ಸರ್ ನಮಸ್ತೆ.
ನಿಮ್ಮ J S K engineering works ಅಲ್ಲಿ ಯಾವೆಲ್ಲ ಯೂನಿಟ್ ಸಿಗತ್ತೆ ನಮಗೆ?
ಹೌದು ಸರ್, ನಮ್ದು J S K engineering works ಅಂತ ಹೇಳ್ಬಿಟ್ಟು ಕಾಮಾಕ್ಷಿ ಪಾಳ್ಯ, ಮಾಗಡಿ ರೋಡ್, ಬ್ಯಾಂಗ್ಳೂರಲ್ಲಿ ಇರೋದು ಇದು. ಇದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇದೆ. ನಮ್ಮಲ್ಲಿ ಬಂದ್ಬಿಟ್ಟು ಬೇಕಾಗಿರೋದು ಅನಿಮಲ್ಸ್ ಗೆ ಬಂದ್ಬಿಟ್ಟು ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ಫೀಡ್ ತಯಾರು ಮಾಡ್ಕೊಳ್ಳೋದು ಎಲ್ಲಾ ತರ ಮೆಷಿನರೀಸ್ ಸಿಗ್ತಾ ಇದೆ. ಎಕ್ಸಾಂಪಲ್ ಮ್ಯಾಶ್ ಟೈಪ್ ಇರ್ಬೋದು, ಪೆಲೆಟ್ ಟೈಪ್ ಇರ್ಬೋದು, ಕಂಪೋಸಿಂಗ್ ಇರ್ಬೋದು, ಎಲ್ಲ ತರನು ಸಿಗ್ತಾ ಇರುತ್ತೆ ಮೆಷಿನರೀಸ್. ಆ ಮೆಷಿನರೀಸ್ ನಲ್ಲಿ ಬಂದ್ಬಿಟ್ಟು ಬೇಸಿಕ್ ಕಾಸ್ಟ್ ಬಂದ್ಬಿಟ್ಟು ಅರವತ್ ಅರವತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿ ಲ್ಯಾಕ್ಸ್ ನಲ್ಲಿ ಬರ್ತಾ ಇರುತ್ತೆ. ಸೇಮ್ ಮೆಷಿನರೀಸ್ ಪರ್ಪಸ್ ನಲ್ಲಿ ಬಂದ್ಬಿಟ್ಟು ಬರೀ ಕೋಳಿಗಳಿಗೆ ಮಾಡಬೇಕು, ಹಸುಗಳಿಗೆ ಮಾಡಬೇಕು ಅಂತ ಏನಿಲ್ಲ. ಯಾವುದೇ ಒಂದು ಪ್ರಾಣಿಗಳಿದ್ರೂ, ಯಾವುದೇ ಒಂದು ಅನಿಮಲ್ ಇದ್ರೂ ಅನಿಮಲ್ಗೆ ತಕ್ಕಂಗಿರೋದು ಫೀಡ್ ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೋಬಹುದು. ಅದು ಅಲ್ಲದೆ ಮತ್ತೆ ನಮ್ಗೆ ಅಗ್ರಿಕಲ್ಚರ್ ವೇಸ್ಟೇಜ್ ಅಂತ ಹೇಳ್ತೇವೆ. ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಇಲ್ಲಿ ಇಮೇಜಸ್ ಕೊಟ್ಟಿದೀವಿ ನೋಡಿ. ಅದು ತೆಂಗಿನ ಗರಿ ಇರ್ಬೋದು, ತೆಂಗಿನ ಚಿಪ್ಪೆ ಇರ್ಬೋದು, ಅಡಿಕೆ ಚಿಪ್ಪೆ ಇರ್ಬೋದು, ಅಡಿಕೆ ಗರಿ ಇರ್ಬೋದು, ಮೆಣಸಿನಕಾಯಿ ಇರ್ಬೋದು, ಅರ್ಶಿನಕಾಯಿ ಇರ್ ಅರ್ಶಿನದ ಇರ್ಬೋದು, ಶುಂಠಿದ್ ಇರ್ಬೋದು. ಸೊ ಅಂತದೆಲ್ಲ ಬಂದ್ಬಿಟ್ಟು ಗ್ರೈಂಡಿಂಗ್ ಮಾಡ್ಬೋದು. ಗ್ರೈಂಡಿಂಗ್ ಮಾಡ್ಬಿಟ್ಟು ಕೆಲವೊಂದು ಮೆಡಿಕಲ್ ಪರ್ಪಸ್ಗೆ ಯೂಸ್ ಮಾಡ್ಬೋದು. ಕೆಲವೊಂದು ಬಂದ್ಬಿಟ್ಟು ಗೊಬ್ಬರ ಮಾಡಿ, ಅಂದ್ರೆ ಮೀನ್ಸ್ ಕಂಪೋಸಿಂಗ್ ಮಾಡ್ಬಿಟ್ಟು ಗೊಬ್ಬರ ತಯಾರು ಮಾಡಿ ರೈತರುಗಳಿಗೆ ಕೊಡಬಹುದು. ರೈತರುಗಳ ತೆಂಗಿನ ಮರ ಇರ್ಬೋದು, ಅಡಿಕೆ ಮರ ಇರ್ಬೋದು, ಬಾಳೆ ಗಿಡ ಇರ್ಬೋದು, ದಾಳಿಂಬೆ ಮರ ಇರ್ಬೋದು, ಇಂಥ ಮರ ಮರಗಳಿಗೆಲ್ಲ ಬಂದ್ಬಿಟ್ಟು ಗೊಬ್ಬರನ ಕೊಡ್ಬೋದು. ಕೆಲವೊಂದು ಫ್ಲವರ್ಸ್ಗಳು ಬರ್ಲಿಸ್ತಾ ಇವೆ, ಆ ಫ್ಲವರ್ಸ್ ಗಳಿಗೆ ಬಂದ್ಬಿಟ್ಟು ಗೊಬ್ಬರನ ನಾವು ಕೊಡ್ಬೋದು. ಇಲ್ಲಿ ನೋಡಿದ್ರೆ ತುಂಬಾ ಆ, ದೊಡ್ಡ ಮೆಷಿನರಿ ಇದೆ. ಈ ದೊಡ್ಡ ಮೆಷಿನರೀಸ್ ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ mash feed and pellet feed, ಅಂದ್ರೆ ಚಕ್ಲಿ ಟೈಪ್ ಬರ್ತಾ ಇದೆ ನೋಡಿ, ಆ ಮೆಷಿನ್ ಆ ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೋಬಹುದು. ಅದರ್ವೈಸ್ ಬೂಸಾ ಟೈಪ್ ಫೀಡ್ ಅಂತ ಹೇಳ್ತಾ ಇದ್ವಿ, ಬೂಸಾ ಟೈಪ್ ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬಹುದು. ಇದರಲ್ಲಿ ರೈತರಿಗೆ ತುಂಬಾ ಯೂಸ್ ಆಗೋದಂತದ್ದು ಏನಂತ ಹೇಳಿದ್ರೆ ಎರಡು ಟೈಪ್ ಆಫ್ ಫೀಡ್ ಬರ್ತಾ ಇದೆ. ಪೌಡರ್ ಫೀಡ್ ಬರ್ತಾ ಇದೆ, ಪೆಲೆಟ್ ಟೈಪ್ ಆಫ್ ಫೀಡ್ ಬರ್ತಾ ಇದೆ. ಮತ್ತೆ ಎಚ್ ಪಿನೂ ಕಡಿಮೆ ಇರುತ್ತೆ ಮತ್ತು ಪೋರ್ಟಬಲ್ ಮೆಷಿನ್ ತರ ಸ್ಮಾಲ್ ಫಾರ್ಮರ್ಸ್ ಗಳನ್ನ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಇದನ್ನ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ. ಅದು ಒಂದು ಬಿಟ್ರೆ ಇದು ಬಂದ್ಬಿಟ್ಟು ಆಟೋಮೆಟಿಕ್ ಪೋಲ್ಟ್ರಿ ಫೀಡ್ ಪ್ಲಾಂಟ್ ಅಂತ ಹೇಳ್ಬಿಟ್ಟು per hour six ton capacity ಇದೆ. ಈ ಮೆಷಿನರೀಸ್ ಬಂದು ಮಾಡ್ಕೋಬಹುದು. ಒಂದು ದಿನಕ್ಕೆ ಬಂದ್ಬಿಟ್ಟು ಒಂದು ಐವತ್ತು ಟನ್ ಪ್ರೊಡಕ್ಷನ್ ಆಗ್ತಾ ಇದೆ. ಅರೌಂಡ್ ಒಂದು ಐವತ್ತು ಐವತ್ತೈದು ಎಚ್ ಪಿ ಪವರ್ ಬೇಕಾಗಿದೆ. ಸ್ಮಾಲ್ ಫಾರ್ಮರ್ಸ್ ಗಳನ್ನ ಇದನ್ನ ಯೂಸ್ ಮಾಡ್ಕೋಬಹುದು ಸರ್. ಮತ್ತೆ ಅಗರಬತ್ತಿ ಪೌಡ್ರು, ವುಡ್ ಚಿಪ್ಪರು, ಮತ್ತೆ ವೇಸ್ಟೇಜ್ ಇರ್ಬೋದಲ್ಲ, ಅಗ್ರಿಕಲ್ಚರ್ ನಲ್ಲಿ ವೇಸ್ಟೇಜ್ ಬರೋದಂತ ಐಟಮ್ಸ್ಗಳು. ವೇಸ್ಟೇಜ್ ಅಂತ ಹೇಳಿದ್ರೆ ಅಡಿಕೆದು ಇರ್ಬೋದು, ತೆಂಗಿನ ಚಿಪ್ಪೆ ಇರ್ಬೋದು, ರಾಗಿ ಹುಲ್ಲು ಇರ್ಬೋದು, ಗೋಧಿ ಹುಲ್ಲು ಇರ್ಬೋದು. ಇಂಥ ಹುಲ್ಲುಗಳೆಲ್ಲ ಬಂದ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಬೂಸ ಅಂತ ಹೇಳ್ತೀವಿ. ಹಸುಗಳಿಗೆ ಬಂದ್ಬಿಟ್ಟು ದನಗಳಿಗೆ ಕೊಡೋದಕ್ಕೆ ಬೂಸಾ ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಳ್ಳೋದಕ್ಕೆ ಈ ಮೆಷಿನರೀಸ್ ಯೂಸ್ ಆಗ್ತಾ ಇದೆ. ಮತ್ತೆ ಸೇಮ್ ಮೆಷಿನರೀಸ್ ಅಲ್ಲೇ ಒಂದು ತೋರಿಸ್ತಾ ಇದ್ದೇವೆ ನೋಡಿ, ಆ ಮೆಷಿನರಿನೂ ಸೇಮ್ ಇದೆ. ಆಟೋಮೆಟಿಕ್ ಪೋಲ್ಟ್ರಿ ಫೀಡ್ ಮೆಷಿನ್ ಅಂತ ಬರ್ತಾ ಇದೆ. ಆಟೋಮೆಟಿಕ್ ಪೋಲ್ಟ್ರಿನ ಮಾಡ್ಕೋಬಹುದು, ಕ್ಯಾಟ್ಲ್ ಫೀಡ್ ಮಾಡ್ಕೋಬಹುದು. ಎರಡು ತರನ ಫೀಡ್ ಮಾಡ್ಕೊಳ್ಳೋದಕ್ಕೆ ಬಂದ್ಬಿಟ್ಟು ಆ ಮೆಷಿನರೀಸ್ ಯೂಸ್ ಆಗ್ತಾ ಇದೆ. ಮಲ್ಲ ಮತ್ತೆ ನಿಮ್ಗೆ ತುಂಬಾ ಮಾಹಿತಿ ಏನಾರ ಬೇಕಾಗಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ವೆಬ್ಸೈಟ್ ಅಲ್ಲಿ ನೋಡಬಹುದು, ಯೂಟ್ಯೂಬ್ ನಲ್ಲಿ ನೋಡಬಹುದು, ಫೇಸ್ಬುಕ್ ನಲ್ಲಿ ನೋಡಬಹುದು, ಇನ್ಸ್ಟಾಗ್ರಾಮ್ ನಲ್ಲಿ ನೋಡಬಹುದು. ಫರ್ದರ್ ಏನಾದ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಾದ್ರೆ ಒಂದ್ಸತಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಮೋರ್ ಮಾಹಿತಿನ ನಾವು ತಿಳಿಸ್ತೀವಿ.
ಯೂನಿಟ್ ಎಷ್ಟು ಕಾಸ್ಟ್ ಆಗುತ್ತೆ? ಒಂದು ಯೂನಿಟ್ ಎಷ್ಟು ಕಾಸ್ಟ್?
ಬೇಸಿಕ್ ಒಂದು ಮೂರುವರೆ ಲಕ್ಷ ರೂಪಾಯಿಂದ ಒಂದು ಫಾರ್ಮ್ ಯೂಸ್ ಮಾಡಬಹುದು. ಒಂದು ಮೆಷಿನ್ ಸೆಟಪ್ ಮಾಡಿ ಕೊಡಬಹುದು. ಒನ್ ಅವರ್ಗೆ ಒಂದು ಐನೂರು ಕೆಜಿ ಪ್ರೊಡಕ್ಷನ್ ಬರುತ್ತೆ. ಬೇಸಿಕ್ ಕಾಸ್ಟ್ ಒಂದು ಮೂರುವರೆ ಲಕ್ಷ ರೂಪಾಯಿಂದ ಸ್ಟಾರ್ಟ್ ಮಾಡಬಹುದು.
ಬಟ್ ನಾವು ಮನೆ ಯೂಸಿಗಾದ್ರೆ ಎಷ್ಟಾಗುತ್ತೆ ಕಮರ್ಷಿಯಲ್
ಮನೆ ಯೂಸ್ ಒಂದು ಅರವತ್ತೈದು ಸಾವಿರ ರೂಪಾಯಿಂದ ಮಾಡ್ಕೊಡ್ಬೋದು. ಒಂದು ನಾಲ್ಕೈದು ಹಸು ಇರೋದಕ್ಕೆ, ಒಂದು ಇಪ್ಪತ್ತ್ ಮೂವತ್ತು ಕುರಿ ಮೇಕೆಗಳು ಇರೋದಕ್ಕೆ, ಒಂದು ಐವತ್ತು ನೂರು ಕೋಳಿ ಇರೋರಿಗೆ ಬಂದ್ಬಿಟ್ಟು ಒಂದು ಅರ- ಅರವತ್ತೈದು ಸಾವಿರ ರೂಪಾಯಿಂದ ಸೆಟಪ್ ಮಾಡಿ ಕೊಡಬಹುದು.
ಏನಾದ್ರು ಗೌರ್ಮೆಂಟ್ ಸಬ್ಸಿಡಿ?
ಗೌರ್ಮೆಂಟ್ ಇಂದ ತುಂಬಾ ಸಬ್ಸಿಡಿ ಇದೆ ಸರ್, ಲೋನ್ ಅವೈಲಬಲ್ ಇದೆ. ಅದಕ್ಕೆ ಬೇರೆ ಟೀಮ್ ಇದೆ, ಆ ಬೇರೆ ಟೀಮ್ ಅವ್ರ ಹತ್ರ ಮಾತಾಡ್ಬೇಕು.
ಇದಕ್ಕೆ ನಿಮ್ಗೆ ಅರವತ್ತೈದು ಸಾವಿರ ಅಂದ್ರೆ ಒಂದು
ಅರವತ್ತೈದು ಸಾವಿರ ಈಗ ಪ್ರೆಸೆಂಟ್ಲಿ ಇರೋದು ಮೆಷಿನರಿ ಬಂದ್ಬಿಟ್ಟು ಕೃಷಿ ಮೇಳ ಆಫರ್ ಅಂತ ಹೇಳ್ಬಿಟ್ಟು ಅರವತ್ತೈದು ಸಾವಿರ ರೂಪಾಯಿಗೆ ಇಟ್ಟಿದೀವಿ. ಡಿಸ್ಕೌಂಟ್ ಹೋಗಿ, ಸಬ್ಸಿಡಿ ಹೋಗಿ ಇದನ್ನ ತಗೊಂಡ್ರೆ ಸಾಕಾಗುತ್ತೆ. ಒನ್ ಒನ್ ಅವರ್ಗೆ ಬಂದ್ಬಿಟ್ಟು ಒಂದು two hundred KG to three hundred KG production ಬರುತ್ತೆ ನಿಮ್ಗೆ.
ನಿಮ್ಗೆ ಕಮರ್ಷಿಯಲ್ ಪರ್ಪಸ್ ಮಾಡ್ಬೇಕಾದ್ರೆ ನೀವು ಯಾವ
ಕಮರ್ಷಿಯಲ್ ಪರ್ಪಸ್ ಮಾಡಬೇಕಾಗಿದ್ರೆ ನೋಡಿ ಸರ್, ಇದನ್ನು ಟೂ ಇನ್ ಒನ್ ಪರ್ಪಸ್. ಮೇಲ್ಗಡೆ ಇರೋದು ಅನಿಮಲ್ಸ್ ಎಲ್ಲ ತೋರಿಸಿದೀವಿ ನೋಡಿ. ಆ ಪ್ರತಿಯೊಂದು ಅನಿಮಲ್ಸ್ ಬಂದ್ಬಿಟ್ಟು ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬಹುದು. ಸೆಕೆಂಡ್ ರೋ ನಲ್ಲಿ ಇರೋದು ಬಂದ್ಬಿಟ್ಟು ಇದೆಲ್ಲ ಅಗ್ರಿಕಲ್ಚರ್ ವೇಸ್ಟೇಜ್ ಅಂತ ಹೇಳ್ತೀವಿ. ಈ ಅಗ್ರಿಕಲ್ಚರ್ ವೇಸ್ಟೇಜ್ ಎಲ್ಲ ಫಸ್ಟ್ ಒನ್, ಸೆಕೆಂಡ್ ಒನ್ ಬಂದ್ಬಿಟ್ಟು ಗ್ರೈಂಡಿಂಗ್ ಮಾಡಿ, ಕಂಪೋಸಿಂಗ್ ಮಾಡಿ ಗೊಬ್ಬರ ತಯಾರು ಮಾಡೋದು. ಇದು ಥರ್ಡ್ ಬಂದ್ಬಿಟ್ಟು ಈ ನೆಲ್ಲಿಕಾಯಿ ಇದೆ ನೋಡಿ, ನೆಲ್ಲಿಕಾಯಿ, ಹುಣಸಿನಕಾಯಿ ಮತ್ತೆ ಬ- ನುಗ್ಗೆಕಾಯಿ ಬೀಜ ಇದೆ ನೋಡಿ. ಇವೆಲ್ಲ ಬಂದ್ಬಿಟ್ಟು ಗ್ರೈಂಡಿಂಗ್ ಮಾಡಿ ಮೆಡಿಕಲ್ ಪರ್ಪಸ್, ಅದು ಆಯುರ್ವೇದಿಕ್ ಮೆಡಿಕಲ್ ಪರ್ಪಸ್ ಯೂಸ್ ಮಾಡೋದಂತದ್ದು. ಇದು ಅಂತ ನಾವು ಹೇಳೋದೇ ಬೇಡ. ಮನೆ ಪರ್ಪಸ್ಗೆ ಶುಂಠಿ ಆಗಿರ್ಲಿ, ಕಾಲ್ ಆಗಿರ್ಲಿ, ಮೆಣಸಿನಕಾಯಿ ಇರ್ಲಿ, ಅರಿಶಿನ ಪುಡಿ ಆಗಿರ್ಲಿ, ಇದೆಲ್ಲ ಬಂದ್ಬಿಟ್ಟು ಮನೆ ಪರ್ಪಸ್ಗೆ. ಮತ್ತೆ ಈ ಕಡೆ ಇರೋದು ಬಂದ್ಬಿಟ್ಟು ನುಂಗೆ ಹೊಂಗೆಕಾಯಿ ಇದೆ. ಹೊಂಗೆಕಾಯಿ, ಬೇವಿನಕಾಯಿ ಎಲ್ಲ ಇದೆ ನೋಡಿ. ಆ ಹೊಂಗೆಕಾಯಿ, ಬೇವಿನಕಾಯಿ ಎಲ್ಲ ಗ್ರೈಂಡಿಂಗ್ ಮಾಡಿ ಅಗ್ರಿಕಲ್ಚರ್ಗೆ ಬಂದ್ಬಿಟ್ಟು ಗೊಬ್ಬರ ತರ, ಹುಳ ಜಾಸ್ತಿ ಬರಬಾರ್ದು ಅಂತ ಅಗ್ರಿಕಲ್ಚರ್ಗೆ ಹಾಕ್ತಾ ಇದೀವಿ ಅಲ್ವಾ, ಅದಕ್ಕೆ ಪರ್ಪಸ್ ಯೂಸ್ ಮಾಡ್ಬೋದು. ಅದರ್ವೈಸ್ ಇವೆಲ್ಲಾನು ಕಟ್ ಮಾಡಿ ಗ್ರೈಂಡಿಂಗ್ ಮಾಡಿ ಈ ರೀತಿನಲ್ಲಿ ಪೆಲೆಟ್ ಆಗಿ ತಯಾರು ಮಾಡಿದ್ರೆ, ಈ ರೀತಿಯಲ್ಲಿ ಕಡ್ಡಿ ಟೈಪ್ ಪೆಲೆಟ್ ಆಗಿ ತಯಾರು ಮಾಡಿದ್ರೆ ಬೈಲರ್ಗೆ ಫೈರಿಂಗ್ ಮಾಡ್ತೀವಲ್ಲ, ಈಗ ಸೌದೆನಲ್ಲಿ ಯಾರು ಫೈರ್ ಮಾಡ್ತಾ ಇಲ್ಲ. ಈ ತರ ಮಾಡಿದ್ರೆ ಬೈಲರ್ಗೆ ಬಂದ್ಬಿಟ್ಟು ಯೂಸ್ ಮಾಡ್ಕೊಂಡು ಒನ್ಸ್ ಒಂದು ಇಪ್ಪತ್ತು ಕೆಜಿ ಹಾಕಿ ಬೆಂಕಿ ಹಚ್ಬಿಟ್ಟು ಒಂದು ಹತ್ತು ಅವರ್ ಹನ್ನೆರಡು ಅವರ್ ಕಾವು ಬರ್ತಾ ಇರುತ್ತೆ, ಉರಿತಾ ಇರುತ್ತೆ ನಿಮ್ಗೆ. ಈ ಪರ್ಪಸ್ನಲ್ಲಿ ಯೂಸ್ ಮಾಡಬಹುದು. ಸೇಮ್ ಇದರಲ್ಲಿ ಬಂದ್ಬಿಟ್ಟು ಕ್ಯಾಟಗರಿ ಆಫ್ ಮೆಷಿನರೀಸ್ ಬಂದು ತುಂಬಾ ವೆರೈಟೀಸ್ ಕೊಟ್ಟಿದೀವಿ. ಒಂದೊಂದು ಮೆಷಿನ್ ಆಗಿ ಎಕ್ಸ್ಪ್ಲೇನ್ ಮಾಡಕ್ ಆಗ್ತಾ ಇಲ್ಲ. ನಿಮಗೆ ಟೈಮ್ ಇರುವಾಗ ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ. ಪೋಲ್ಟ್ರಿ ಫೀಡ್ ಮೆಷಿನ್ ಕೊಟ್ಟಿದ್ದೀನಿ, ಕ್ಯಾಟಲ್ ಫೀಡ್ ಮೆಷಿನ್ ಕೊಟ್ಟಿದ್ದೀನಿ, ಕಂಪೋಸ್ಟ್ ಗ್ರೈಂಡಿಂಗ್ ಮೆಷಿನ್ ಕೊಟ್ಟಿದ್ದೀನಿ, ಆರ್ಗಾ, coconut, corn, mango seed, wood grinding and other agriculture service ಅಂತ ಕೊಟ್ಟಿದ್ದೀನಿ. ಕೆಳಗಡೆ ಬಂದ್ಬಿಟ್ಟು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕೊಟ್ಟಿದ್ದೀನಿ. ಅದರಲ್ಲಿ ಚೆಕ್ ಮಾಡಿ ಸರ್. ಫರ್ದರ್ ಮತ್ತೆ ಏನಾದ್ರು ಮಾಹಿತಿ ಬೇಕಾದ್ರೆ ಒಂದ್ಸತಿ ಕಾಂಟ್ಯಾಕ್ಟ್.